ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ನಿಮ್ಮನ್ನ ಕರ್ಕೊಂಡು ಬಂದಿರೋದು ನಮ್ಮ ಬೆಂಗಳೂರಿನಲ್ಲೇ ಇರೋ ಒಂದು ಮಂತ್ರಾಲಯಕ್ಕೆ. ಎಸ್, ಹೌದು ಕಣ್ರಿ, ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ ಈ ಒಂದು ಕ್ಷೇತ್ರದ ಮಹಿಮೆ ಬಗ್ಗೆ ಹಾಗೂ ಇಲ್ಲಿನ ಒಂದು ವಿಚಾರಗಳ ಬಗ್ಗೆ. ಅದನ್ನ ತಿಳಿಸ್ಕೊಂಡು ಕೊಡೋದಕ್ಕೋಸ್ಕರ ನಾವಿವತ್ತು ಬಂದಿದ್ದೇವೆ. ಎಸ್, ಎಲ್ಲರೂ ಅಂದ್ಕೋಬಹುದು, ಏನ್ ಸ್ವಾಮಿ ನೀವು low price food ನಲ್ಲಿ ಫುಡ್ಡಿನ ಬಗ್ಗೆ ತೋರಿಸ್ತೀರಿ ಅಂತಂದ್ರೆ ಯಾವುದೋ ದೇವಸ್ಥಾನ ತೋರಿಸ್ತಾ ಇದ್ದೀರಿ ಅಂತ. ಹೌದು, ನಮ್ಮ ವೀಕ್ಷಕರಿಗೆ ನಾವು ಎಲ್ಲಾನು ಕೂಡ ತೋರಿಸ್ಬೇಕು ಅನ್ನೋದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಏನಪ್ಪಾ ಅಂತಂದ್ರೆ ಈ ದೇವಸ್ಥಾನದಲ್ಲೂ ಕೂಡ ಉಚಿತವಾಗಿ ಊಟ ಸಿಗ್ತಕ್ಕಂಥದ್ದು ಇನ್ನೊಂದು ವಿಶೇಷ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು, ವಿಶ್ವದಲ್ಲಿಯೇ ಏಕೈಕ 108 ಕೋಟಿ ರಾಘವೇಂದ್ರಾಯ ನಮಃ ಲೇಖನ ಮಹಾಯಜ್ಞದ ಒಂದು ಪೂಜೆನ ಸಲ್ಲಿಸಿರ್ತಕ್ಕಂಥದ್ದು ಈ ಒಂದು ದೇವಸ್ಥಾನದಲ್ಲೇ. ವಿಶ್ವದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಈ ಒಂದು ಕಾರ್ಯಕ್ಕೆ ಮುಂದಾಗಿದ್ದಂಥ ಕ್ಷೇತ್ರ ಇದು. ಮತ್ತು ನೋಡ್ಬೋದು ಇಲ್ಲಿ ಒಂದು ಏನು ಮಂತ್ರಾಲಯದಲ್ಲಿ ಏನು ವಿನ್ಯಾಸ ಇದೆ, ಅದೇ ವಿನ್ಯಾಸವನ್ನ ಇಟ್ಟುಕೊಂಡು ಈ ಒಂದು ದೇವಸ್ಥಾನ ಮಾಡಿರ್ತಕ್ಕಂಥದ್ದು. ಇನ್ನು ಅದನ್ನ ಹೊರತುಪಡಿಸಿದ್ರೆ ಇಲ್ಲಿ ಗುರುವಾರ ಗುರುವಾರ ಅಂತ ಬಂದಾಗ ಖಂಡಿತವಾಗಿ ನೀವು ನಂಬಲ್ಲ, ಆಶ್ಚರ್ಯ ಸ್ಥಗಿತರಾಗೋದಂತೂ ಸರ್ವೇ ಸಾಧಾರಣ ಆಗತ್ತೆ. ಯಾಕೆಂದ್ರೆ ಲಕ್ಷಾಂತರ ಭಕ್ತಾದಿಗಳು ಈ ಒಂದು ಕ್ಷೇತ್ರಕ್ಕೆ ಬಂದು ಅವರ ಅಳಲನ್ನ ತೋಡ್ಕೊಳ್ತಕ್ಕಂಥ ಒಂದು ಪುಣ್ಯ ಕ್ಷೇತ್ರ. ಮತ್ತೆ ಆ ಒಂದು ನಾನು ಹೇಳ್ದಾಗೆ ಆಗ್ಲೇ ಮಂತ್ರಾಲಯಕ್ಕೆ ಹೋದಾಗ ನಿಮಗೆ ಏನ್ ಪುಣ್ಯ ಸಿಗುತ್ತೆ, ಈ ಒಂದು ಕ್ಷೇತ್ರಕ್ಕೆ ಬಂದಾಗ ಖಂಡಿತವಾಗಿ ಅದೇ ಪುಣ್ಯ ಸಿಗ್ತಕ್ಕಂಥದ್ದು. ಎಸ್, ಇನ್ನು ಈ ದೇವಸ್ಥಾನದ ಒಳಗಡೆ ಅಂತ ತಗೊಳ್ಳೋದಕ್ಕೆ ಹೋದರೂ ಅಷ್ಟೇನೆ, ಹೊರಗಡೆ ಹೋದ್ರು ಅಂತ ತಗೊಳ್ಳೋದಕ್ಕೆ ಹೋದ್ರು ಅಷ್ಟೇ, ಸೇಮ್ ಟು ಸೇಮ್ ಮಂತ್ರಾಲಯ ಏನಿದೆ ರಾಘವೇಂದ್ರ ಸ್ವಾಮಿಯ ಮೂಲ ಸನ್ನಿಧಿ, ಅದರ ವಿನ್ಯಾಸ 100ಗೆ 101% ಈ ಒಂದು ಕ್ಷೇತ್ರದಲ್ಲಿ ನಿಮಗೆ ಕಂಡು ಬರುತ್ತೆ. ಎಸ್, ಮಂತ್ರಾಲಯಕ್ಕೆ ಹೋಗಿ ಬಂದಿರತಕ್ಕಂಥವ್ರು ಮತ್ತೆ ಈ ಪುಣ್ಯ ಕ್ಷೇತ್ರಕ್ಕೆ ಬಂದಂಥವ್ರು ಅಥವಾ ನಮ್ಮ ವೀಕ್ಷಕರು ಯಾರಾದರೂ ಇದ್ರೂ ಕೂಡ ತಪ್ಪದೆ ಕಮೆಂಟ್ನ ಮೂಲಕ ತಿಳಿಸಿ. ಎಸ್, ಇನ್ನು ಒಳಗಡೆ ನೋಡ್ಬೋದು ನೀವು, ಜನವೋ ಜನ, ಯಾವ ಕಡೆ ನೋಡಿದ್ರು ಜನ, ಸೇಮ್ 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 ಎಲ್ಲಾನು ಕೂಡ ಮಂತ್ರಾಲಯ ಆ ಒಂದು ಟೆಂಪಲ್ನ ಒಳಗಡೆ ಹೋಗಿದ ತಕ್ಷಣನೇ ಇದೇ ಥರ ಕಂಡು ಬರುವಂಥದ್ದು. ಎಸ್, ನೋಡ್ಬೋದು ನೀವು. ಮತ್ತೆ ಈಗ ಅಲ್ಲೇನೆ ಸುಮಾರು ಜನ ಇವತ್ತು ಅಂದರೆ ಗುರುವಾರದ ಒಂದು ವಿಶೇಷ ಪೂಜೆ ಹೇಗಿರುತ್ತೆ ಅಂತಂದರೆ ವಿಭಿನ್ನವಾಗಿ ವಿಚಿತ್ರವಾಗಿರುತ್ತೆ ಅನ್ನೋದು ಒಂದು ಕಡೆ ಆದರೆ, ಅಂದರೆ ಏನಂತಾರೆ ರಥೋತ್ಸವ ಕೂಡ ಇರುತ್ತೆ ನೈಟು, ಬೆಳಿಗ್ಗೆ ನೋಡ್ಬೋದು ಎಷ್ಟು ಜನ ಭಕ್ತಾದಿಗಳ ದಂಡೆ ಹರಿದು ಬರುತ್ತೆ ಈ ಒಂದು ಕ್ಷೇತ್ರಕ್ಕೆ. ಇರಲಿ, ಅದನ್ನು ಹೊರತುಪಡಿಸಿದ್ರೆ ಇಲ್ಲಿ ವಿಶೇಷಗಳು ಅಂದರೆ ಕ್ಯಾಮ್ರಾ ಮತ್ತು ಮೊಬೈಲ್ನ ಬಳಸಬಾರ್ದು ಅಂತ ಹೇಳಿದ್ದಾರೆ. ನಾವು ವಿತ್ ಪರ್ಮಿಷನ್ಸ್ ತಗೊಂಡು ಕ್ಯಾಮ್ರಾ ಮತ್ತು ಮೊಬೈಲ್ಗಳನ್ನು ಬಳಸ್ತಾ ಇರ್ತಕ್ಕಂಥದ್ದು. ಎಸ್, ನೋಡ್ಬೋದು ಮಂತ್ರಾಲಯದಲ್ಲಿ ಸೇಮ್ ಇದೇ ಥರದಲ್ಲೇ ಗುರು ರಾಘವೇಂದ್ರ ಸ್ವಾಮಿಯವರ ಒಂದು ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ಭೂವರಹ ಸ್ವಾಮಿ ಹಾಗೂ ರಾಘವೇಂದ್ರ ಸ್ವಾಮಿಯ ಒಂದು ಮೂಲ ಸನ್ನಿಧಿ. ಭೂವರಹ ಸ್ವಾಮಿ ಇಲ್ಲೇ ಒಂದು ಉದ್ಭವ ಆಗಿರ್ತಕ್ಕಂಥ ಉದಾಹರಣೆಗಳು ತುಂಬ ಇದ್ದಾವೆ. ಇನ್ನು ಹಕ್ಕಿ ಪಕ್ಷಿಗಳ ಕಲರವದ ಜೊತೆಗೆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಮನುಷ್ಯರಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳೆಲ್ಲವೂ ಕೂಡ ಇಲ್ಲಿ ವಾಸ ಮಾಡ್ತಕ್ಕಂಥದ್ದು. ಓಕೆನಾ? ಪ್ರಾಣಿ ಪಕ್ಷಿಗಳಿಗೆ ಇದು ಒಂಥರ ಮನೆ ಅಂತಂದ್ರೂ ಕೂಡ ತಪ್ಪಾಗೋದಿಲ್ಲ. ಮತ್ತೆ ಮನುಷ್ಯರು ಅಂದರೆ ನಮ್ಮ ನರ ಮನುಷ್ಯರಿಗೆ ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ಥರದಲ್ಲಿ ಗುರುವಾರ ಗುರುವಾರ ಅದರಲ್ಲೂ ಅತೀ ಹೆಚ್ಚು ಭಕ್ತಾದಿಗಳು ಬರುವಂಥ ಒಂದು ಪುಣ್ಯಕ್ಷೇತ್ರ ಅಂತಂದರೆ ಈ ಒಂದು ಕ್ಷೇತ್ರ. ಎಸ್, ನೋಡ್ತಾ ಇದ್ದೀರಿ ತಾವು. ಎಸ್, ಇನ್ನು ನೋಡಿದ್ರೆ ಒಳಗಡೆಗೆ ಅಂದರೆ ಗೇಟ್ನೆಲ್ಲ ತೆಗಿಯಲ್ಲ, ಯಾಕೆ ಅಂತಂದರೆ ಕಾರಣಾಂತರಗಳಿಂದ ತೆಗಿಯೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರು. ಎಸ್, ಇರಲಿ, ನಾವು ಹೊರಗಡೆಯಿಂದನೇ ನಮ್ಮ ವೀಕ್ಷಕರಿಗೆ, ನಮ್ಮ ಒಂದು ಏನಂತಾರೆ ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳಿಗೆ ದೇವರ ದರ್ಶನನ ಮಾಡಿಸ್ತಾ ಇದ್ದೀವಿ, ನೋಡ್ಕೋಬೋದು ತಾವು. ಎಸ್, ನೋಡಿದ್ರಲ್ಲ. ಇನ್ನು ಮಂತ್ರಾಕ್ಷತೆ ಕೂಡ ಕೊಡುವಂಥ ಒಂದು ಜಾಗ ಇದು. ಎಸ್, ಈ ಒಂದು ಜಾಗದಲ್ಲಿ ಮಂತ್ರಾಕ್ಷತೆನ ಕೊಡುವಂಥ ಒಂದು ಕೆಲಸ ಮಾಡ್ತಾರೆ. ಎಸ್, ನೋಡ್ತಾ ಇದ್ದೀರಿ ಅಲ್ವಾ ತಾವು. ಹೀಗೆ ಹೋದರೆ ಮಂತ್ರಾಕ್ಷತೆಯನ್ನು ಕೊಡ್ತಾರೆ. ಮಂತ್ರಾಕ್ಷತೆಯನ್ನು ತಗೊಂಡು ರಾಘವೇಂದ್ರ ಸ್ವಾಮಿಯ ಮಂತ್ರಾಕ್ಷತೆ ಏನಿದೆ ಅದಕ್ಕೆ ಬಹಳ ಪವಾಡಗಳು ಕೂಡ ಸೃಷ್ಟಿಯಾಗ್ತವೆ. ಅಷ್ಟು ಅದ್ಭುತವಾಗಿ ಕಾರ್ಯನಿರ್ವಹಿಸುತ್ತೆ. ಮನೇಲಿ ಏನೇ ಒಂದು ತೊಂದರೆ ತಾಪತ್ರಯಗಳು ಏನೇ ಇದ್ರೂ ಕೂಡ ಈ ಮಂತ್ರಾಕ್ಷತೆ ಅನ್ನುವಂಥ ಒಂದು ಮಹಾ ಶಕ್ತಿ ಎಲ್ಲನೂ ಕೂಡ ಹೋಗ್ಸುವಂಥ ಒಂದು ಪ್ರಯತ್ನ ಮಾಡುತ್ತೆ. ಎಸ್, ಎಷ್ಟೋ ಜನಕ್ಕೆ ಮಂತ್ರಾಕ್ಷತೆನ ಯಾವ ಥರ ಯೂಸ್ ಮಾಡಬೇಕು ಅನ್ನೋದು ಒಂದು ಮಾಹಿತಿಗಳು ಕೂಡ ಗೊತ್ತಿಲ್ಲ. ಆ ಮಂತ್ರಾಕ್ಷತೆನ ಯೂಸ್ ಮಾಡಬೇಕಾಗಿರ್ತಕ್ಕಂಥದ್ದು ವಿಶೇಷವಾಗಿ ಒಂದು ನೀವು ಸುಮ್ಮನೆ ತಲೆ ಮೇಲೆ ಹಾಕ್ಕೊಂಡು ಹೊರಟೋಗ್ಬಿಡ್ತಾರೆ. ಆ ಮಂತ್ರಾಕ್ಷತೆನ ಒಂದು ಕವರ್ನಲ್ಲ ಏನರಲ್ಲಾದರೂ ಇಟ್ಕೊಂಡು ಬಂದು ತಮ್ಮ ದೇವರ ಕೋಣೆಯಲ್ಲಿಟ್ಟು ಯಾವಾಗಾದ್ರೂ ಅಂದರೆ ಅದಕ್ಕೂ ಕೂಡ ಪೂಜೆ ಸಲ್ಲಿಸ್ತಾ ದೇವರ ಕೋಣೆಯಲ್ಲಿ ನೀವು ಪ್ರತಿ ಬಾರಿ ಹೋದಾಗ ಮಂತ್ರಾಕ್ಷತೆ ಏನು ಗುರುವಾರ ಗುರುವಾರ ಈ ಒಂದು ಕ್ಷೇತ್ರದಲ್ಲಿ ಮಂತ್ರಾಕ್ಷತೆ ಕೊಡ್ತಾರೆ, ಆ ಮಂತ್ರಾಕ್ಷತೆನ ನೀವು ತಗೊಂಡು ಖಂಡಿತವಾಗಿ ಇಟ್ಕೋಬೇಕು. ಓಕೆನಾ? ಇಟ್ಕೊಂಡು ಏನಾದರೂ ಒಂದು ನಿಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಇದೆ ಅಥವಾ ನಿಮ್ಗೇನೋ ಒಂಥರ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಕಾಡ್ತಾ ಇದೆ ಅನ್ನುವಂಥದ್ದಿತ್ತು ಅಂದರೆ ಖಂಡಿತವಾಗಿ ಈ ಒಂದು ಮಂತ್ರಾಕ್ಷತೆನ ಕೈ ಮುಗಿದು ತಮ್ಮ ತಲೆಗೆ ನೀಬಳಿಸ್ಕೊಂಡು ಯಾವುದಾದ್ರೂ ಎಕ್ಕೆ ಗಿಡಕ್ಕೆ ಅಲ್ಲೆಲ್ಲಾದರೂ ಹಾಕಬೇಕಾಗಿರುತ್ತೆ, ತಮ್ಮ ತಲೆಗೂ ಒಂದು ಸ್ವಲ್ಪ ಇಟ್ಕೊಂಡು. ಎಸ್, ಈಗ ನೋಡಿದ್ರಿ. ಈಗ ನಾವು ತೋರಿಸ್ತಾ ಇರ್ತಕ್ಕಂಥದ್ದು ರಥ. ಎಸ್, ರಥ ನೋಡ್ತಾ ಇದ್ದೀರಿ ತಾವು ಹೇಗಿದೆ ಅಂತ ಅಂದ್ಬಿಟ್ಟು. ಈ ರಥ ಆಗಿದ ತಕ್ಷಣನೇ ಇಲ್ಲಿನ ಒಂದು ತಾಯಿ ಕಂಡು ಬರ್ತಾಳೆ, ನೋಡ್ಬೋದು ತಾವು. ಎಸ್, ನಿಮಗೆ ಪ್ರತಿಯೊಂದು ವಿಚಾರಗಳನ್ನು ತೋರಿಸ್ಬೇಕು ಅನ್ನೋದಷ್ಟೇ ನಮ್ಮ ಮೂಲ ಉದ್ದೇಶ ಅಲ್ವಾ?
ಸೊ ಒಂದು ಮೂಲ ಉದ್ದೇಶದಲ್ಲಿ ನಾವು ಬರ್ತಕ್ಕಂಥದ್ದು ನಿಮಗೆ ತೋರಿಸ್ತಕ್ಕಂಥದ್ದು. ಎಸ್, ಇರಲಿ. ನೋಡಿ ವೀಕ್ಷಕರೇ, ಏನಿದೆ ಆ ತಾಯಿನ ಇಲ್ಲಿ ಕಣ್ ತುಂಬ್ಕೋಬೋದು. ಆ ತಾಯಿನೂ ಕೂಡ ಅಂದರೆ ಮಂತ್ರಾಲಯದಲ್ಲೂ ಕೂಡ ಈ ಒಂದು ತಾಯಿನ ಕಂಡು ಬರ್ಬೋದು ನೀವು. ಎಸ್, ನಾನು ಆಗಲೇ ಹೇಳ್ದಾಗೆ ಸೇಮ್ ಮಂತ್ರಾಲಯದಲ್ಲಿ ಏನಿದೆ ಅದೇ ಥರದಲ್ಲೇ ಇದೆ. ಈ ತಾಯಿಯ ನೇಮ್ ಬಂದು ಕಲ್ಪವಲ್ಲಿ ಅಮ್ಮನವರು ಅಂತ. ಇರಲಿ. ಇನ್ನು ಊಟಕ್ಕೆ ಹೋಗ್ತಕ್ಕಂತಹ ದಾರಿ ಇದು. ಇಲ್ಲಿ ಈ ಒಂದು ದಾರಿಲಿ ಹಾಗೆ ಸ್ವಲ್ಪ ಮುಂದೆ ಹೋದರೆ ಊಟಕ್ಕೆ ಹೋಗ್ಬೋದು. ಅಲ್ಲಿ ತುಂಬ ಸಾವಿರಾರು ತಟ್ಟೆಗಳಿರುತ್ತೆ. ತಟ್ಟೆಗಳನ್ನ ತಗೊಂಡು ಅಲ್ಲೇ ನಿಮಗೆ ಪ್ರತಿಯೊಂದು ಅವರವರ ಒಂದು ಸ್ವಇಚ್ಛೆಯಲ್ಲಿ ತಟ್ಟೆಯನ್ನು ತೊಳ್ಕೊಳ್ಳೋದಕ್ಕೆ ಸಪ್ರೇಟ್ ಜಾಗಗಳಿದೆ. ಅದನ್ನು ಹೊರತುಪಡಿಸಿದ್ರೆ ಅಲ್ಲಿ ಏನು ಸೋಪು ಅದನ್ನೆಲ್ಲ ಇಟ್ಟಿದ್ದಾರೆ. ಅದನ್ನೆಲ್ಲ ತಗೊಂಡು ಹಾಗೆ ಒಳಗಡೆಗೆ ಬಂದರೆ ನೋಡಿ, ಈ ತಟ್ಟೆ ತೊಗೊಂಡ್ವಿ. ಓಕೆನಾ? Then ನೋಡ್ಬೋದು. ಎಸ್, ಇನ್ನು ಒಳಗಡೆ ಹೋಗ್ತಾ ಇದ್ದೀವಿ. ನಾನು ಒಳಗಡೆ ಹೋದಾಗ ನೋಡ್ಬೋದು, ಹಿಂಗೆ ಕ್ಯೂನಲ್ಲಿ ನಿಂತ್ಕೊಂಡು ನಾನು ಊಟ ಮಾಡೋದನ್ನೆಲ್ಲ ಫುಲ್ ತೋರಿಸ್ಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತಂದರೆ ಭಕ್ತಾದಿಗಳು ಅಂದ್ಕೋಬೋದು, ಅಲ್ಲಪ್ಪ ದೇವಸ್ಥಾನಕ್ಕೆ ಬಂದು ನೀನು ಈ ಥರ ಎಲ್ಲ ತೋರಿಸ್ತಾ ಇದೆಯಲ್ಲ ಅಂತ, ಊಟ ಮಾಡೋದನ್ನು ಕೂಡ ತೋರಿಸ್ತಾ ಇದೆಯಲ್ಲ ಅಂತ. ಹಾಗಾಗಿ ನೋಡ್ಬೋದು ತಾವು, ಎಷ್ಟಾದರೂ ಹಾಕಿಸ್ಕೋಬೋದು, ಎಷ್ಟಾದರೂ ತಿನ್ಬೋದು. ನೋಡಿ, ಅನ್ನಪೂರ್ಣೇಶ್ವರಿ ತಾಯಿಯ ಫೋಟೋ ಮತ್ತು ರಾಘವೇಂದ್ರ ಸ್ವಾಮಿಯವರ ಫೋಟೋ ಇದೆ. ನಿಮ್ಮ ಮನಸ್ಸಿಗೆ ಅಂದರೆ ನಿಮ್ಮ ಹೊಟ್ಟೆ ತುಂಬವರೆಗೂ ಕೂಡ ಹಾಕಿಸ್ಕೋಬೋದು. ಓಕೆನಾ? ಅನ್ಲಿಮಿಟೆಡ್ ಆಗಿರುತ್ತೆ. ನೋಡ್ಬೋದು ತಾವು. ಎಸ್, ಬೆಲ್ಲದ ಅನ್ನ ಹಾಗೂ ಮೊಸರನ್ನ ಕೊಡ್ತಾರೆ, ಸಖತ್ತಾಗಿರುತ್ತೆ ಗುರು. ಈ ಒಂದು ಪುಣ್ಯಕ್ಷೇತ್ರ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅನ್ನೋದು ನಮ್ಮ ಆಸೆ. ಎಸ್, ಮುಂದಿನ ದಿನಗಳಲ್ಲಿ ಸಿಗ್ತಾ ಹೋಗೋಣ. ನಮಸ್ಕಾರ.